ನಮಸ್ಕಾರ, G K Manjunath, V M T V Karnataka ಸಂಪಾದಕರು. ಸ್ನೇಹಿತರೆ, ಈಗಾಗಲೇ ನಾವು ಸುಮಾರು ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಬರ್ತಾ ಇದ್ವಿ. ಸೊ ಇವತ್ತಿನ ಒಂದು ವಿಶೇಷ ಚರ್ಚೆ ಒಂದಿಗೆ ಮತ್ತು ವಿಶೇಷ ಆ, ಸುದ್ದಿ ಒಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಸ್ವಲ್ಪ ಒಂದು ಐದು ನಿಮಿಷ ಮಾತ್ರ ತಮ್ಮ ಮುಂದೆ ಆ ಚರ್ಚೆಯನ್ನ ಮಾಡ್ತೀನಿ. ಸ್ನೇಹಿತರೆ, ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಏನ್ ನೋಡ್ತಾ ಇದ್ದೀವಿ? ರಾಜಕೀಯ ಬೆಳವಣಿಗೆ ಬಗ್ಗೆಯನ್ನ ನೋಡ್ತಾ ಇದ್ದೀವಿ, ರಾಜಕೀಯ ಏಳಿಗೆಗಳ ಬಗ್ಗೆ ನೋಡ್ತಾ ಇದ್ವಿ, ರಾಜಕೀಯ ನಾಯಕರುಗಳ ಬಗ್ಗೆ ನೋಡ್ತಾ ಇದ್ದೀವಿ. ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ಇವ್ರು ಮುಖ್ಯಮಂತ್ರಿ ಆಗ್ತಾರೆ, ಅವ್ರ ಮನೆಗೆ ಊಟಕ್ಕೆ ಹೋದ್ರು, ಇವ್ರ ಮನೆಗೆ ಊಟಕ್ಕೆ ಹೋದ್ರು, ಬರೀ ಇದೆ. ಏ ಇಲ್ಲ, ನಮ್ನ ಮಾತಾಡ್ಸ್ತಾ ಇಲ್ಲ, ಇಲ್ಲ ನಮ್ಗ್ ಹೇಳಿಲ್ಲ, ನಿಮ್ಗ್ ಹೇಳಿಲ್ಲ, ಅವ್ರ ಕಾರ್ಯಕರ್ತರು ಇವ್ರ ಕಾರ್ಯಕರ್ತರು. ಸೊ ಇಂಥ ಒಂದು ಆ ಗೊಂದಲದಲ್ಲಿ ಅಥವಾ ಇಂಥ ಒಂದು ವಿಚಾರದಲ್ಲಿ ಇವತ್ತು V M T V Karnataka ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ತಂದಿದೆ. ಅಂದ್ರೆ ಜನರ ಜೊತೆ ಸ್ಪಂದನೆ ಮಾಡಿ ಕರೆ ಮುಖಾಂತರ ನಾವು ತಿಳಿದುಕೊಂಡು ಯಾವ ವ್ಯಕ್ತಿ ಯಾವ ವ್ಯಕ್ತಿ ಸಿ ಎಂ ಯಾಕಾಗಲ್ಲ, ಸಿ ಎಂ ಕೊಡೋಕೆ ಯಾಕೆ ಹಿಂದ ಮುಂದೆ ಮಾಡ್ತಾ ಇದ್ದಾರೆ, ಮತ್ತೆ ಇದ್ರ ಮಧ್ಯೆ ದಲಿತ ಸಿ ಎಂ ಅನ್ನ ಹೇಗ್ ಮರ್ತಿದ್ದಾರೆ ಅನ್ನೋದು ಕುರಿತಾಗಿ ಒಂದು ಐದು ನಿಮಿಷ ತಮ್ಮ ಮುಂದೆ ನಾನು ಚರ್ಚೆಗೆ ಬರ್ತಾ ಇದ್ದೀನಿ. ಸ್ನೇಹಿತರೆ, ಈಗ ಕಾಂಗ್ರೆಸ್ ಅಲ್ಲಿ ಆಗ್ತಾ ಇರುವ ಬೆಳವಣಿಗೆ ಕುರಿತಾಗಿ ಮತ್ತು ಕಾಂಗ್ರೆಸ್ನಲ್ಲಿ ಭಿನ್ನ ಅಭಿಪ್ರಾಯಗಳು ಉಂಟಾಗಿದೆಯಾ ಅಥವಾ ಜನರ ಮಧ್ಯೆನೆ ಉಂಟಾಗಿದೆಯಾ ಅಥವಾ ಕಾರ್ಯಕರ್ತರ ನಡುವೆನೆ ಉಂಟಾಗಿದೆಯಾ ಭಿನ್ನ ಅಭಿಪ್ರಾಯ ಅನ್ನೋದು ಕುರಿತಾಗಿನೂ ಕೂಡ ಅದ್ ತಮ್ಮ ಮುಂದೆ ನಾನು ಚರ್ಚೆ ಮಾಡ್ತೀನಿ. ಸ್ನೇಹಿತರೆ, ಈಗಾಗಲೇ ಸಿದ್ದರಾಮಯ್ಯನವರ ಬಣ ಒಂದಾಗಿರ್ಬೋದು ಅಥವಾ DK ಶಿವಕುಮಾರ್ ಅವರ ಬಣ ಒಂದಾಗಿರ್ಬೋದು. ಸೊ ಈಗಾಗಲೇ ಆ ನೂರಾರು ರೀತಿಯಾದಂತ ಚರ್ಚೆಗಳು ನಡೀತಾ ಇದೆ. ಆದ್ರೆ ಯಾರು ಕಾರ್ಯಕರ್ತರು ಸಹ ಕುರಿತು ಎರಡು ಬಣಗಳಿದಾವಂತ ಮಾತನಾಡಿಲ್ಲ, ಅಥವಾ ಯಾವ ಸಿ ಎಂ ಮಾತನಾಡಿಲ್ಲ, ಯಾರು ಎಂ ಪಿನೂ ಮಾತನಾಡಿಲ್ಲ, ಯಾರು ಎಂ ಎಲ್ ಎ ಕೂಡ ಮಾತನಾಡಿಲ್ಲ. ಸೊ ಇದ್ರ ಮಧ್ಯೆ ಮಧ್ಯೆ ನಡೀತಾ ಇರುವ ಗೊಂದಲ ಏನಪ್ಪಾ, ನಾನು ಸಿ ಎಂ ಆಗ್ತಾ ಇದ್ದೀನ ಅಥವಾ ನಾನು ಸಿ ಎಂ ಆಗಲ್ವಾ ಅಥವಾ ನನಗೆ ಸಿ ಎಂ ಆಗೋ ಯೋಗ್ಯತೆ ಇಲ್ವಾ ಅನ್ನೋದು ಕುರಿತಾಗಿ ಈ ಕಡೆ DK ಶಿವಕುಮಾರ್ ಅವರು ಒಂದು ವಿಚಾರ. ಆಮೇಲೆ ಇವರನ್ನ ನಾನು ಇರೋ ಇನ್ನು ಎರಡೂವರೆ ವರ್ಷದಲ್ಲಿ ನಾನು ಮುಂದುವರೆದ್ರೆ ಏನಾಗುತ್ತೆ ಅಥವಾ ಇವ್ರಿಗೆ ನಾನು ಸಿ ಎಂ ಸ್ಥಾನವನ್ನ ಕೊಟ್ಬಿಟ್ರೆ ನನಗೆ ಏನಾಗುತ್ತೆ ಅನ್ನೋದು ಕುರಿತಾಗಿ ಈ ಕಡೆ ಆ ಸಿದ್ದರಾಮಯ್ಯ ಅವರ ಬಣ ಒಂದಾಗಿರುತ್ತೆ. ಸೊ ಇದರ ಮಧ್ಯೆ ಹೈಕಮಾಂಡ್ ಈಗ ಸಿದ್ದರಾಮಯ್ಯ ಅವರನ್ನ ನಾವು ಕೆಳಗಡೆ ಇಳಿಸಿದ್ರೆ, ಅಂದ್ರೆ ಸಿದ್ದರಾಮಯ್ಯ ಅವರನ್ನ ರಾಜೀನಾಮೆ ತಗೊಂಡು ನಾವು DK ಶಿವಕುಮಾರ್ ಅವರನ್ನ ನಾವು ಸಿ ಎಂ ಅನ್ನ ಮಾಡಿದ್ರೆ ನಮ್ಮ ಪಕ್ಷಕ್ಕೆ ಯಾವ ಲಾಭ ಮತ್ತೆ ಪಕ್ಷದಲ್ಲಿ ಎಷ್ಟು ಬಲಿಷ್ಠವಾಗಿದ್ದಾರೆ ಅನ್ನೋದು ಕುರಿತಾಗಿನೂ ಆ ಹೈಕಮಾಂಡ್ ಅವರು ವಿಚಾರ ಮಾಡುವಂತದ್ದು ಈಗ ಗೊತ್ತಾಯ್ತು, ತಮಗೆಲ್ಲ ಗೊತ್ತಿರೋ ವಿಚಾರ. ಆದ್ರೆ ಈಗ ಸಿ ಎಂ ಮಾಡೋದಕ್ಕೆ ಯಾಕೆ ಹಿಂಜರಿತಾ ಇದ್ದಾರೆ? ಆಮೇಲೆ ಈ ಹಿಂದೆನೆ DK ಶಿವಕುಮಾರ್ ಅವರು ತಮ್ಮ ಟ್ವಿಟರ್ ನಲ್ಲಿ ಕೆಲವೊಂದು ಕಮೆಂಟ್ಸ್ ಅನ್ನ ಮಾತಾಡ್ತಾರೆ, ಒಂದು ಕಮಿಟ್ ಅನ್ನ ಮಾಡ್ತಾರೆ. ಕೊಟ್ಟ ಮಾತನ್ನ ಉಳಿಸ್ಕೋಬೇಕಾಗಿತ್ತು, ಉಳಿಸ್ಕೊಳ್ಳಿ ಅನ್ನೋ ಕುರಿತಾಗಿ ಒಂದು ಕಮಿಟ್ ಅನ್ನ ಮಾಡ್ತಾರೆ. ಅದರಲ್ಲಿ ಸ್ವಲ್ಪ ಗೊಂದಲವಿತ್ತು, ಆಮೇಲೆ ಕನ್ಫ್ಯೂಷನ್ ಇತ್ತು, ಅಥವಾ ಯಾವ ವಿಷಯಕ್ಕೆ ಮಾತಾಡಿದ್ರೆ ಇನ್ನೂ ಸ್ಪಷ್ಟತೆ ಕೂಡ ಸಿಕ್ಕಿಲ್ಲ. ಆದ್ರೆ ಸಿ ಎಂ ಅವರಾಗಿರ್ಬೋದು ಅಥವಾ DK ಶಿವಕುಮಾರ್ ಅವರು ಎಲ್ರು ಕುತ್ಕೊಂಡೇನೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರು. ಎಲ್ಲೋ ಒಂದು ಕಡೆ ಆ ಆ ಮಾಧ್ಯಮದ ಜೊತೆ ಮಾತಾಡ್ಬೇಕಾದ್ರೆ DK ಶಿವಕುಮಾರ್ ಅವರು ಎಲ್ಲ ಸ್ವಲ್ಪ ರ್ಯಾಶ್ ಆಗಿರೋ ರೀತಿಯಾಗಿ ಮಾತಾಡ್ತಾರೆ. ಈ ಹಿಂದೆ ಅಂದ್ರೆ ಈಗ DK ಶಿವಕುಮಾರ್ ಅವರ ಮನೆಗೆನೆ ಆ ಊಟಕ್ಕೆ ಹೋಗಿರುವಂತ ಸಂದರ್ಭ ಕೂಡ ಇತ್ತು. ಅಂದ್ರೆ ಊಟಕ್ಕೆ ಹೋಗಿರ್ಬೋದು ಕಾಮನ್ ಆಗಿ ಅದು ಹೋಗುವಂತ ವಿಚಾರ. ಆದ್ರೆ ಇದ್ರ ಮಧ್ಯೆ ದಲಿತ ಸಿಎಂ ದಲಿತ ಸಿಎಂ ಆ ಪಕ್ಷ ಈ ಪಕ್ಷ ಈ ಧರ್ಮ ಆ ಜಾತಿ ಈ ಜಾತಿ, ಏ ನೀವ್ ಮಾಡ್ರಿ ದಲಿತ ಸಿಎಂ ಅಣ್ಣ, ಏ ನಾವ್ ಮಾಡ್ತೀವಿ ದಲಿತ ಸಿಎಂ ಅಣ್ಣ, ಏ ನಿಮ್ಮ ಹತ್ರ ಇಲ್ವಾ ಆ ದಲಿತರ ಮುಖಂಡರು, ನಿಮ್ಮ ಹತ್ರ ಇಲ್ವಾ ಆ ದಲಿತ ನಾಯಕರು, ನೀವ್ ಮಾಡ್ರಿ ಅವ್ರ ಮೇಲೆ ಇವ್ರ ಮೇಲೆ ಇವ್ರ ಮೇಲೆ ಹಾಕೊಂತ ಬಂದು ಸೊ ಅದನ್ನೂ ಕೂಡ ಮರೆಯುವಂತ ವ್ಯವಸ್ಥೆ ಆಯ್ತು ಈ ರಾಜಕೀಯ ದಿನಮಾನದಲ್ಲಿ. ಒಂದು ವೇಳೆ ಏನಾದ್ರೂ ನೀವು ಆ ದಲಿತ ಸಿಎಂ ಅನ್ನ ಮಾಡಿದ್ರೆ ಇನ್ನೂ ಕೂಡ ಕಾಂಗ್ರೆಸ್ ಬಲಿಷ್ಠ ಆಗುತ್ತೆ ಅನ್ನೋದು ಒಂದು ಬ್ಯಾಕ್ ಗ್ರೌಂಡ್ ರಿಪೋರ್ಟ್ ಇದು ನಾವು ತೆಗಿರುವಂತ. ಆಮೇಲೆ DK ಶಿವಕುಮಾರ್ ಅವರನ್ನ ಯಾಕೆ ಹೈಕಮಾಂಡ್ ಆ ನಿರ್ಧಾರ ಕೊಡ್ತಾ ಇಲ್ಲ, ನಿರ್ಧಾರ ಹೇಳ್ತಾ ಇಲ್ಲ ಅನ್ನೋದು ಕುರಿತಾಗಿ ಒಂದು ಒಂದು ಇಂಟೆಲಿಜೆಂಟ್ ರಿಪೋರ್ಟ್ ಅನ್ನು ನಮ್ಮ ವಿ ಎಂ ಟಿವಿ ಕರ್ನಾಟಕದಲ್ಲಿ ತಮಗೆ ನಾವು ತಿಳಿಸ್ಕೊಡ್ತೀವಿ. ಏನಂದ್ರೆ ಈಗಾಗಲೇ DK ಶಿವಕುಮಾರ್ ಅವರು ಸುಮಾರು ಕೇಸ್ಗಳು ಅವ್ರ ಮೇಲೆ ಕೇಸ್ಗಳಿತ್ತು, ಅವ್ರ ಮೇಲೆ ರೈಡ್ಗಳಾಗಿದ್ದವು, ಅವರು ಸಹ ಜೈಲಿಗೆ ಹೋಗಿ ಬಂದಿದ್ರು ಅನ್ನೋ ಕುರಿತಾಗಿನೂ ಕೂಡ ಜನಗಳ ಮಾತಾಡ್ತಾ ಇದ್ರು. ಅಂದ್ರೆ ಎಲ್ಲೋ ಒಂದು ಕಡೆ ಸಿಎಂ ಸ್ಥಾನಕ್ಕೆ DK ಶಿವಕುಮಾರ್ ಅವರು ಬಂದ್ಬಿಟ್ರೆ ಮತ್ತೆ ವಿರುದ್ಧ ಪಕ್ಷದವರು ಅಥವಾ ಬೇರೆ ಪಕ್ಷದವರು ಅವ್ರ ಮೇಲೆ ಖಂಡಿತವಾಗ್ಲೂ ಎಲ್ಲಾ ರೀತಿಯಾದಂತ ಪ್ರಯೋಗಗಳು ಮಾಡ್ತಾರೆ. ನಂತರದಲ್ಲಿ ಏನಾದ್ರೂ ಸಿಎಂ ಅಲ್ಲಿ ಇದ್ಕೊಂಡು ಮತ್ತೆ ಏನಾದ್ರೂ ಸಮಸ್ಯೆಗಳಾದ್ರೆ, ಮತ್ತೆ ಏನಾದ್ರೂ ರೈಡ್ಗಳಾದ್ರೆ, ಮತ್ತೆ ಏನಾದ್ರೂ ತೊಂದರೆಗಳಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಹಿನ್ನಡೆ ಆಗುತ್ತೆ. ಅಂದ್ರೆ ಈಗಾಗಲೇ ಜೈಲಿಗೆ ಹೋಗಿ ಬಂದಂತ ವ್ಯಕ್ತಿ, ಈಗಾಗಲೇ ಕೇಸ್ಗಳನ್ನ ಹಾಕೊಂಡಿರುವಂತ ವ್ಯಕ್ತಿ ಆ ಸಿಎಂ ಸ್ಥಾನದಲ್ಲಿ ಬಂದ್ರೆ ನಮ್ಮ ಪಕ್ಷ ಎಲ್ಲೋ ಒಂದು ಕಡೆ ಹಿಂದುಳಿಬಹುದು ಅನ್ನೋದು ಕೂಡ ಕಾರ್ಯಕರ್ತರು ಮಾತಾಡ್ತಾ ಇರೋದು ಅನ್ನೋ ಇದು V M TV exclusive report. ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ. ಸಿಎಂ ಅವರು ಈಗಾಗಲೇ ಜೈಲಿಗೆ ಹೋಗಿ ಬಂದಂತ ವ್ಯಕ್ತಿಗಳಾಗಿರ್ಬೋದು ಅಥವಾ ಬೇರೆ ವ್ಯಕ್ತಿಗಳಾದಾಗ ಈಗಾಗಲೇ ಒಂದು ವೇ ಅಂದ್ರೆ ಒಂದು ದಾರಿಯಲ್ಲಿ ನಡ್ಸ್ಕೊಂತ ಹೋಗ್ತಾ ಇರುವಂತ ಸಿದ್ದರಾಮಯ್ಯನವರು, ಆಮೇಲೆ ಪಕ್ಷಕ್ಕೆನೆ ಸಿಎಂ ಕಿತ್ತನೂ ಬಲಿಷ್ಠವಾದಂತ ವ್ಯಕ್ತಿ DK ಶಿವಕುಮಾರ್ ಅವರು. ಯಾವುದೇ ಒಂದು ಪಕ್ಷದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಏನಾದ್ರೂ ಕಾಂಗ್ರೆಸ್ ವಿಷಯದಲ್ಲಿ ಸಮಸ್ಯೆ ಆದಾಗ ಬರುದು DK ಶಿವಕುಮಾರ್, ಅಥವಾ ಯಾರೇ ನಾಯಕ ನಾಯಕರುಗಳಲ್ಲಿ ಗೊಂದಲ ಉಂಟು ಮಾಡಿದಾಗ ಬರುದು DK ಶಿವಕುಮಾರ್ ಅವರು. ಅಥವಾ ರಾಜ್ಯ ರಾಜಕಾರಣದಲ್ಲಿ ಏನಾದ್ರೂ ನಮ್ಮ ಎಂ ಎಲ್ ಎ ಬರ್ತಾ ಇಲ್ಲ, ಏನಾದ್ರೂ ನಮ್ಮ ಸಮಸ್ಯೆ ಆಗ್ತಾ ಇದೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೂ ಅಲ್ಲಿ ಆಗ್ತಾ ಇಲ್ಲ ಅಂದ್ರೆ ಅಲ್ಲಿ DK ಶಿವಕುಮಾರ್ ಅವರು ಎಂಟ್ರಿ ಕೊಟ್ರೆ ಅಲ್ಲಿ ಕಾಂಗ್ರೆಸ್ ಖಂಡಿತವಾಗ್ಲೂ ಗೆಲ್ಲುತ್ತೆ. ಇಂಥ ಒಬ್ಬ ಬಲಾಢ್ಯ ಮನುಷ್ಯನನ್ನ ಹಿಂದೆ ಇರ್ತಾ ಇದ್ದ ಕಾರಣ ಏನಪ್ಪಾ ಅಂದ್ರೆ ಇದು.
ಏನು ಏನಾದ್ರೂ ಇವ್ರ ಮೇಲೆ ಮತ್ತೆ ಕೇಂದ್ರ ಸರ್ಕಾರ ಪ್ರಯೋಗಗಳು ಮಾಡುತ್ತಾ? ಈಗಾಗಲೇ ಈ ಹಿಂದೆನೂ ಕೂಡ DK ಶಿವಕುಮಾರ್ ಅವ್ರ ಮೇಲೆ ಪ್ರಯೋಗ ಮಾಡಿತ್ತು. ಪ್ರಯೋಗ ಮಾಡಿದ್ರು, ಆದ್ರೂ ಅವರು ಕುಗ್ಲಿಲ್ಲ. ಜನರ ಮಧ್ಯೆ ಬಂದು ಮತ್ತೆ ಅತಿ ಹೆಚ್ಚು ಮತ್ತೆ ವಿಜೃಂಭಣೆಯಿಂದಾಗಿ ರಾಜಕೀಯನ್ನ ಮಾಡಿದ್ರು, ಸಮಾಜ ಸೇವೆಯನ್ನು ಮಾಡಿದ್ರು, ಪಕ್ಷವನ್ನ ಕಟ್ಟಿದ್ರು, ಬಹು ದೊಡ್ಡ ಮಟ್ಟದಲ್ಲಿ ಮತ್ತೆ ಗೆಲುವನ್ನು ತಂದ್ರು. ಅದು ಏಕೈಕ DK ಶಿವಕುಮಾರ್ ಅವರು. ಈ ಒಂದು ವೇಳೆ ಮತ್ತೆ ಅವರಿಗೆ ಸಿಎಂ ಪಟ್ಟವನ್ನ ಕಟ್ಟಿದಾಗ, ಆ ರೀತಿ ಸಮಸ್ಯೆ ಆದಾಗ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಹಿನ್ನಡೆಬಹುದು ಅನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ಹಿಂತೆಗಿತಾ ಇದ್ದಾರೆ, ನಿರ್ಧಾರವನ್ನ ತಗೋತಾ ಇಲ್ಲ ಅನ್ನೋದು ಕೂಡ ಬ್ಯಾಕ್ ಗ್ರೌಂಡ್ ರಿಪೋರ್ಟ್ ಆಗಿದೆ. ಈ ನಡುವೆ ಜಿ ಪರಮೇಶ್ವರ್ ಕೂಡ ದಲಿತ ಸಿಎಂ ಅಂತ ಹೇಳ್ತಾ ಇದ್ರು. ಎಷ್ಟೋ ಜನ ಆ ಕಾಂಗ್ರೆಸ್ ಪಕ್ಷದಲ್ಲಿ ದಲಿತ ಆ ಸಿಎಂ ಆಗ್ಬೇಕಂತವ್ರಿದ್ದಾರೆ. ಯಾಕ ಆ ಧ್ವನಿನೇ ಕೂಡ ಎಲ್ಲೋ ಕಡಿಮೆ ಆಗ್ತಾ ಇದೆಯಾ? ರಾಜಕೀಯ ಟೈಮ್ದಲ್ಲಿ ಮಾತ್ರನ, ಓಟ್ ಕೇಳೋ ಸಮಯದಲ್ಲಿ ಮಾತ್ರನ, ಅಥವಾ ಎಲ್ಲೋ ಒಂದು ಕಡೆ ಈ ರೀತಿ ಆದಾಗ ಅದು ತುಂಬಾ ನೋವು ಆಗುತ್ತೆ. ಒಂದು ವೇಳೆ ನೀವು ಏನಾದ್ರೂ ಆ ಸಮುದಾಯಕ್ಕೆ, ಆ ಸಮುದಾಯದ ಸಿಎಂ ಅನ್ನ ನೀವು ಮಾಡ್ಲೇ ಇಲ್ಲ ಅಂದ್ರೆ ಒಂದಲ್ಲ ಒಂದ್ ದಿವ್ಸ, ಅಂದ್ರೆ ಒಂದಲ್ಲ ಒಂದ್ ದಿನ ಸಿಎಂ ಆಗ್ತಾರೆ. ಆಮೇಲೆ ಯಾವ ಪಕ್ಷನೂ ಬರಲ್ಲ, ಯಾವ ಪಕ್ಷನೂ ನಿಲ್ಲಲ್ಲ ಸಿಎಂ ಆದ್ರೆ. ಆದ್ರೆ ಈಗ್ಲೇ ಇರುತ್ತಾ ಇದ್ದಾಗ ಎಲ್ಲರೂ ನಾವು ಒಂದೇ, ಎಲ್ಲರೂ ನಾವು ಸರಿಸಮಾನರು, ಎಲ್ಲರಿಗೂ ಹಕ್ಕು ಒಂದೇ ಇದ್ದಾಗ ನೀವು ದಲಿತ ಸಿಎಂ ಅನ್ನ ಮಾಡಿದ್ರೆ ಅದು ಒಂದು ಒಳ್ಳೇದಾಗತ್ತೆ. ಇದು ಒಂದು ರಿಪೋರ್ಟ್ ಅನ್ನ ನಾವು ತೆಗೆದಾಗ ದಲಿತ ಸಿಎಂ ಅನ್ನ ಮಾಡಿದ್ರೆ DK ಶಿವಕುಮಾರ್ ಅವರು ಮತ್ತೆ ಪಕ್ಷದಿಂದ ಹಿಂದೋಗರು ಹಿಂದ್ ಹೋಗ್ಬೋದಾ ಅನ್ನೋ ಒಂದು ಆ, ಅದು ಒಂದು ಕೂಡ ಭಯನೇ. ಇದೇ ರೀತಿಯಾಗಿ ಇಲ್ಲಿ ದಲಿತ ಸಿಎಂ ಅನ್ನ ನಮ್ಮ ನಮ್ ಕಡೆ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಏನಾದ್ರೂ ಕಾಂಗ್ರೆಸ್ ಹಿನ್ನಡೀತಾ ಅನ್ನೋದು ಅದು ಹೈಕಮಾಂಡ್ಗೆ ಒಂದು ದೊಡ್ಡ ವಿಚಾರ. ಇಂಥ ಒಂದು ವಿಚಾರಗಳನ್ನ ನಾವು ಎಕ್ಸ್ಕ್ಲೂಸಿವ್ ಆಗಿ ಬ್ಯಾಕ್ಗ್ರೌಂಡ್ ಮುಖಾಂತರ ತಿಳಿಸ್ತಾ ಇದೀವಿ ಅಂದ್ರೆ ಸ್ನೇಹಿತರೆ, ದಯವಿಟ್ಟು ನಮ್ಗೆಲ್ಲರೂ ನಮ್ಮ ವಾಹಿನಿಗೆ ನೀವು ಸಹಕಾರ ಮಾಡ್ಲೇಬೇಕು. ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ ಸ್ನೇಹಿತರೆ. ಇದ್ರ ಮಧ್ಯೆ ದಲಿತ ಸಿಎಂ ಅನ್ನ ಮರಿತರಾಗಿರ್ಬೋದು, ಆಮೇಲೆ DK ಶಿವಕುಮಾರ್ ಅವರನ್ನ ಯಾಕೆ ಸಿಎಂ ಪಟ್ಟಕ್ಕೆ ಒಯ್ತಾ ಅಲ್ಲೊಂದು ಕೂಡ ಕೂಡ ಇಂಟೆಲಿಜೆಂಟ್ ರಿಪೋರ್ಟ್ ತಮ್ಮ ಮುಂದೆ ನಾವು ಆ ವ್ಯಕ್ತಪಡಿಸಿದ್ವಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಈ ಇಂಟೆಲಿಜೆಂಟ್ ರಿಪೋರ್ಟ್ ಅನ್ನ ಸ್ವಲ್ಪ ಐದ್ ನಿಮಿಷ ತಮಗೆ ಯಾಕೆ ಯಾಕಾಗ್ತಾ ಇಲ್ಲ, ಏನಾಗ್ತಾ ಇಲ್ಲ ಅನ್ನೋದು ಕುರಿತಾಗಿನೂ ನಮ್ಮ ಪಿ ಎಂ ಟಿವಿ ವಾಹಿನಿಯಲ್ಲಿ ದಯವಿಟ್ಟು ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಆ ಮತ್ತೊಂದು ವಿಷಯ ಕುರಿತಾಗಿನೇ ಇಂಥದ್ದೊಂದು ಇಂಟೆಲಿಜೆಂಟ್ ರಿಪೋರ್ಟ್ ಅನ್ನು ತಗೊಂಡು ಆ ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ಆ ನಿಮ್ಮ ಜಿ ಕೆ ಮಂಜುನಾಥ್, ನಮಸ್ಕಾರ.